ನಮ್ಮಲ್ಲಿ ಹಲವಾರು ಎಲೆಕ್ಟ್ರಿಕ್ ವಾಹನಗಳು ಬರ್ತಾ ಇದೆ, ಕಂಪನಿಗಳು ಬರ್ತಾ ಇದೆ. ಅದರಲ್ಲಿ ಕಾರ್ ಮತ್ತೆ ಬೈಕ್, ಬೈಕಲ್ಲಿ ನೋಡೋದಾದ್ರೆ ಸ್ಕೂಟರ್ಸ್ ಸ್ವಲ್ಪ ಜಾಸ್ತಿ, ಹೇಳ್ಕೊಳ್ಳುವಂಥ ಬೈಕ್ ಕಂಪ್ನಿಗಳು ಸ್ವಲ್ಪ ಕಮ್ಮಿ ಅಂತಾನೆ ಹೇಳ್ಬೋದು. ಅಲ್ಟ್ರಾ ವೈಲೆಟೋ, ಮ್ಯಾಟ್ರಿವಿನೋ ಆ ರೀತಿ ಇದೆ. ಇವತ್ತು ನಮ್ಮ ಜೊತೆ ಒಂದು ಹೊಸ ಎಲೆಕ್ಟ್ರಿಕ್ ಬೈಕ್ ನಮ್ಮ ಜೊತೆ ಇದೆ. ಇದು ಝೆನೋ ಬ್ರ್ಯಾಂಡ್ ನ Emara ಅನ್ನೋಂಥ ಒಂದು ಮಾಡೆಲ್ ಇದು. ಸೊ ಇದು ಮೈನ್ ಆಗಿ ಯುಟಿಲಿಟಿಗೆಲ್ಲ ಯೂಸ್ ಮಾಡ್ತಾರಂತೆ, ಅದಕ್ಕೋಸ್ಕರ ತಂದಿರುವಂತ ಒಂದು ವೆಹಿಕಲ್ ಇದು. ಪ್ರೈಸ್ ತುಂಬಾನೇ ಕಮ್ಮಿ ಇದೆ. ಸೊ ನಿಮಗೆ ಅರವತ್ನಾಲ್ಕು ಸಾವಿರಕ್ಕೆ ಒಂದು ಬೈಕ್ ಅಂದ್ರೆ ನೀವು ಖಂಡಿತ ಯೋಚನೆ ಮಾಡ್ಬೇಕಾದ್ದೆ. ಬಟ್ ಅಲ್ಲೊಂದು ಟ್ವಿಸ್ಟ್ ಇದೆ, ಅದನ್ನು ಕೂಡ ಹೇಳ್ತೀನಿ. ಸೊ ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಬೈಕಲ್ಲಿ ಏನೇನಿದೆ ಅಂತ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಾನು ಅವಾಗಲೇ ಹೇಳಿದ್ದೀನಿ ಈ ಒಂದು ಬೈಕ್ನ ಪ್ರೈಸು ಅರವತ್ನಾಲ್ಕು ಸಾವಿರ ಅಂತ. ಅದನ್ನ ಹೇಳ್ತೀನಿ ಅದು ಹೇಗೆ ಅಂತ, ಅಲ್ಲೊಂದು ಟ್ವಿಸ್ಟ್ ಇದೆ, ಅದನ್ನು ಕೂಡ ಹೇಳಿದ್ದೀನಿ, ಅದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಬೈಕ್ ಮೈನ್ ಆಗಿರುವಂತಹ ಮೋಟೋ ಏನು ಅಂತ ನೋಡೋಣ. ಸೊ ನಿಮಗೆಲ್ಲ ಗೊತ್ತೇ ಇದೆ, ಸೊ ಯುಟಿಲಿಟಿಗೆ ಬೇಕಾಗಿರುವಂತಹ ಎಲೆಕ್ಟ್ರಿಕ್ ವೆಹಿಕಲ್ ತುಂಬಾನೇ ಕಮ್ಮಿ ಇದೆ ಇಂಡಿಯಾದಲ್ಲಿ. ಅಂಡ್ ಆ ಒಂದು ಮಾರ್ಕೆಟ್ನ ಆ ಒಂದು ಸ್ಪೇಸ್ನ ಫಿಲ್ ಮಾಡೋದಕ್ಕೋಸ್ಕರ Zeno ಅನ್ನುವಂಥ ಒಂದು ಹೊಸ ಕಂಪ್ನಿ, ಬ್ಯಾಂಗ್ಳೂರ್ ಬೇಸ್ಡ್ ಆಗಿರುವಂಥ ಒಂದು ಕಂಪ್ನಿ Emara ಅನ್ನುವಂಥ ಈ ಒಂದು ಹೊಸ ಒಂದು ಮಾಡೆಲ್ನ ಅವ್ರು ತಂದಿದ್ದಾರೆ. ಇಲ್ಲಿ ಒಂದು ವಿಷಯ ಏನು ಅಂದ್ರೆ, ಆಲ್ರೆಡಿ ಇವ್ರದನ್ನ ಕೀನ್ಯಾ ಕೂಡ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಕೀನ್ಯಾ ದೇಶದಲ್ಲಿ ಬೈಕ್ಸ್ ಟ್ಯಾಕ್ಸಿ ಆಗಿರ್ಬೋದು, ರ್ಯಾಪಿಡ್ ಆಗಿರ್ಬೋದು, ಆ ರೀತಿಯಂತಹ ಟ್ಯಾಕ್ಸಿಗೆ ಅಲ್ಲಿ ಇದಕ್ಕೆ ತುಂಬಾನೇ ಬೇಡಿಕೆ ಇದೆ. ಆಲ್ಮೋಸ್ಟ್ ಫಿಫ್ಟೀನ್ ತೌಸಂಡ್ ವೇಟಿಂಗ್ ಕೂಡ ಅಲ್ಲಿದ್ದಾರೆ. ಅಂಡ್ ಇದು ಇಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಸೊ ಮೊದಲಿಗೆ ಇದ್ರ ಡಿಸೈನ್ ನೋಡಿದ್ರೆ ಪಕ್ಕ ಒಂದು ಒಂದು ಸಿಂಪಲ್ ಆಗಿರುವಂತಹ ಒಂದು ಡಿಸೈನ್ ಅಂತ ಹೇಳ್ಬೋದು. ಸೊ ತುಂಬಾ ಜನರಿಗೆ ನೋಡಿದ ಕೂಡಲೇ ಇಷ್ಟಪಡಬೇಕಾಗಿಲ್ಲ, ಬಟ್ ಇದರ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಮಗೆ ಖಂಡಿತ ಇಷ್ಟ ಆಗ್ಬೋದು ಅನ್ನೋದು ನನ್ನೊಂದು ಅನಿಸಿಕೆ. ಸೊ ನೋಡಿದ ಕೂಡಲೇ ನಮ್ಗೆ ಸಣ್ಣದಾದಂತಹ ಒಂದು ಇಲ್ಲೊಂದು ವಿಂಡ್ಶೀಲ್ಡ್ ರೀತಿಯ ಅಂತ ಒಂದು ವಿಷಯ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ರೌಂಡ್ ಶೇಪ್ ನ ಒಂದು D R L plus projector head lamp ಸಿಗುತ್ತೆ. ಇಲ್ಲೊಂದು ಫೆಂಡರ್ ಕೊಟ್ಟಿದ್ದಾರೆ, ಇಲ್ಲಿ ಮಡ್ಗಟ್ ಕೊಟ್ಟಿದ್ದಾರೆ. ಅಂಡ್ ಟೈರ್ ಸೈಜ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಹದಿನೇಳು ಇಂಚಿನ ಟೈರ್ ನ ಫ್ರಂಟ್ ಅಲ್ಲಿ ಕೂಡ ಕೊಟ್ಟಿದ್ದಾರೆ, ರಿಯರ್ ಅಲ್ಲಿ ಕೂಡ ಕೊಟ್ಟಿದ್ದಾರೆ. ಅಂಡ್ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ನಮಗೆ ಇಲ್ಲಿ ಸಿಗುತ್ತೆ. ಫ್ರಂಟ್ ಅಲ್ಲಿ ನಮಗೆ ಡಿಸ್ಕ್ ಇದೆ. ಅಂಡ್ ಸೈಡಿಗೆ ಬಂದ್ರೆ ನಮಗೆ ತುಂಬಾ ನೀಟ್ ಆಗಿರುವಂತಹ ಒಂದು ಡಿಸೈನ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಇದೆ, ಟ್ವಿಸ್ಟ್ ಅಂತಲ್ಲ, ಒಂದು ಬೋನಸ್ ಅಂತ ಹೇಳ್ಬೋದು. ಇಷ್ಟು ದೊಡ್ಡದಾಗಿರುವಂತಹ ಸೀಟ್ ನಾನು ಯಾವ ಬೈಕಲ್ಲೂ ನೋಡಿಲ್ಲ. ಸೊ ಇಲ್ಲಿಂದ ನಿಮಗೆ ಸ್ಟಾರ್ಟ್ ಆಗಿ ಈ ಒಂದು ಹ್ಯಾಂಡಲ್ ಬಾರ್ ತನಕ ಇದರೊಂದು ಸೀಟ್ ನ ಕೊಟ್ಟಿದ್ದಾರೆ. ಸೊ ನಾವು ಕೇಳಿದ್ವಿ ಏನಕ್ಕೆ ಈ ತರ ಕೊಟ್ರಿ ಅಂತ. ಸೊ ಅವ್ರು ಹೇಳಿದ್ದೇನಂದ್ರೆ ತುಂಬಾ ಜನ ಕೂತ್ಕೊಂಡೆಲ್ಲ ಹೋಗುವಂತ, ಬಟ್ ಬೈಕಲ್ಲಿ ಇಂಡಿಯಾದಲ್ಲಿ ಇಬ್ಬರೇ ಕೂರಕ್ಕಾಗೋದು. ಸೊ ಹೊರಗಡೆ ಬೇಕಾದ್ರೆ ತುಂಬಾ ಜನ ಕೂರ್ಬೋದು. ಹಾಗಾಗಿ ಈ ಒಂದು ಇಲ್ಲಿಟ್ಟಿರುವಂತ ಸೀಟ್ ನನ್ಗೆ ಅಷ್ಟೊಂದು ಯೂಸ್ಫುಲ್ ಅಂತ ಅನ್ಸಿಲ್ಲ. ಬಟ್ ಇನ್ನೊಂದು ವಿಷಯ ಏನು ಅಂದ್ರೆ ಇಲ್ಲಿ ಮಕ್ಕಳನ್ನೆಲ್ಲ ಕೂರಿಸ್ಬೋದು ಅಂತ ಹೇಳಿದ್ರು. ಸೊ ಅಗೈನ್ ಮಕ್ಕಳನ್ನ ಕೂರಿಸ್ಬೋದು ಕೂಡ ಇಲ್ಲಿ ಸೇಫ್ ಅಲ್ಲ ಬೈಕಲ್ಲಿ ಇಲ್ಲೆಲ್ಲ ಕೂರಿಸೋದು. ಸೊ ಅದನ್ನ ನಾನಂತೂ ರೆಕಮೆಂಡ್ ಮಾಡಲ್ಲ. ಬಟ್ ಇಷ್ಟು ದೊಡ್ಡದಾಗಿರುವಂಥ ಸೀಟ್ನ ನಾನು ಯಾವ ಬೈಕಲ್ಲೂ ಕೂಡ ನೋಡಿಲ್ಲ. ಅಂಡ್ ಇದ್ರ ಕೆಳಗಡೆ ಬ್ಯಾಟ್ರಿನ ಕೂಡ ಇಟ್ಟಿದ್ದಾರೆ, ಅದನ್ನ ಹೇಳ್ತೀನಿ. ಅದ್ ಬಿಟ್ಟು ನಮಗೆ ಇಲ್ಲಿ ಒಂದು ಸ್ವಲ್ಪ ಡಿಸೈನ್ ಎಲಿಮೆಂಟ್ ಎಲ್ಲ ಸಿಗುತ್ತೆ. ಮೋಟರ್ ನಾವಿಲ್ಲಿ ನೋಡ್ಬೋದು. ಅಂಡ್ ಮೋಟರ್ನ ಪವರ್ನ ಕೂಡ ಹೇಳ್ತೀನಿ. ಇನ್ನು ರಿಯರಿಗೆ ಬಂದಾಗ ನಮಗೆ ಅಂತಹ ಒಂದು ದೊಡ್ಡ ಡಿಸೈನ್ ಎಲಿಮೆಂಟ್ ಎಲ್ಲ ಸಿಗಲ್ಲ. ಬಟ್ ನಮಗೆ ತುಂಬಾ ಹೈಲೈಟ್ ಆಗುವಂತ ವಿಷಯ ಏನಂದ್ರೆ ಈ ಒಂದು ಕ್ಯಾರಿಯರ್ ಅಂತ ಹೇಳ್ಬೋದು. ತುಂಬಾ ಸ್ಟ್ರಾಂಗ್ ಆಗಿರುವ ಕ್ಯಾರಿಯರ್. ನಿಮಗೆ ಇದರಲ್ಲಿ ಏನ್ ಬೇಕಾದ್ರೆ ಇಟ್ಕೊಂಡು ಹೋಗ್ಬೋದು. ಅಂಡ್ ಇಲ್ಲೂ ಕೂಡ ಅಷ್ಟೇ ನಿಮಗೆ ಈ ಒಂದು ಫುಟ್ ರೆಸ್ಟ್ ಏನಿದೆ ಅಷ್ಟು ವೈಡ್ ಆಗಿದೆ. ಇಷ್ಟು ವೈಡ್ ಆಗಿರುವಂತಹ ಫುಟ್ ರೆಸ್ಟ್ ನ ಕೂಡ ನಾನು ಎಲ್ಲೂ ಕೂಡ ನೋಡಿಲ್ಲ. ಇದು ಮೇ ಬಿ ನಾವು ಕಾಲು ಇಡ್ಬೋದು, ಅದ್ರ ಜೊತೆಗೆ ನಮಗೆ ಬೇಕಾದಂತಹ ಒಂದಷ್ಟು ವಿಷಯಗಳನ್ನೆಲ್ಲ ಹಿಂಗ್ ಇಟ್ಕೊಂಡು ಹೋಗ್ಬೋದು ಅನ್ಸುತ್ತೆ ಈ ರೀತಿ ಈ ರೀತಿಯಾಗಿ ಕೂತ್ಕೊಂಡು.
ಏನೋ ಹಿಡ್ಕೊಂಡು ಹೋಗೋಕೆ ಇದು ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ. ಅದಕ್ಕೆ ಮೇ ಬಿ ಅವ್ರು ಅದನ್ನ ಡಿಸೈನ್ ಮಾಡಿದ್ದಾರೆ. ಸೊ ನಾ ಹೇಳ್ದಲ್ಲ, ಮೇನ್ ಆಗಿ ಒಂದು ಯುಟಿಲಿಟಿಗೆ ಬೇಕಾಗಿರುವಂತಹ ಎಲ್ಲಾ ಒಂದು ವಿಷಯಗಳನ್ನ ಅವ್ರು ಇದರಲ್ಲಿ ಆಡ್ ಮಾಡಿದ್ದಾರೆ ಅನ್ನೋದು ಇದರ ಮತ್ತೊಂದು ವಿಷಯ. ಇನ್ನು ಹಿಂದೆ ನಮಗೆ ಟೈರ್ ಸಿಗುತ್ತೆ. ಮತ್ತೊಂದು ವಿಷಯ ಏನಂದ್ರೆ, ನಾವು ಮೋಸ್ಟ್ ಆಫ್ the electric ಬೈಕ್ಗಳಲ್ಲಿ chain drive ನ ನೋಡಲ್ಲ, ನಮಗೆ ಅದರಲ್ಲಿ ಬೆಲ್ಟ್ ಡ್ರೈವ್ ಸಿಗುತ್ತೆ. ಬಟ್ ಇಲ್ಲಿ ನಮಗೆ ಚೈನ್ ಡ್ರೈವ್ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು, ಹತ್ರ ಬಂದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಇದು ಆಕ್ಚುಲಿ ಏನಕ್ಕೆ ಇದನ್ನ ಚೈನ್ ಡ್ರೈವ್ ಕೊಟ್ಟಿದ್ದಾರೆ ಅಂದ್ರೆ, ಇದು ಈಸಿ ಸಿಗೋದು ತುಂಬಾನೇ ಈಸಿ ಅಂಡ್ ತುಂಬಾ ಬಾಳಿಕೆ ಬರುತ್ತೆ. ಅದೇ ರೀತಿ ಮೇಂಟೈನ್ ಮಾಡೋದು ಸ್ವಲ್ಪ ಈಸಿನೇ. ಹಾಗಾಗಿ ಇನ್ ಕೇಸ್ ಇದ್ರಲ್ಲಿ ಏನಾದ್ರು ಬೆಲ್ಟ್ ಡ್ರೈವ್ ಕೊಟ್ಟು ಅದ್ ಮೇ ಬಿ ಕಟ್ ಆದ್ರೆ ಅದನ್ನೆಲ್ಲ ಹುಡ್ಕೊಂಡು ಹೋಗೋದು ತುಂಬಾನೇ ಕಷ್ಟ. ಬಟ್ ಇದು ಹಾಗಲ್ಲ, ಇದು ನಮಗೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಅಂಡ್ ಇಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಇಲ್ಲಿ ನಮಗೆ ಅದರ ಮೋಟರ್ನ ಇಟ್ಟಿದ್ದಾರೆ. ಅಂಡ್ ಇಷ್ಟೇ, ತುಂಬಾ ಸಿಂಪಲ್ ಆಗಿರುವಂತಹ ಡಿಸೈನ್. ಅಂಡ್ ಇಲ್ಲಿ ನಿಮಗೆ ಬ್ಯಾಟ್ರಿನ ಪ್ಲೇಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ಇನ್ನು ಇದರಲ್ಲಿ ಕೂತು ಇದರ ಒಂದು ರೈಡಿಂಗ್ ಪೊಸಿಷನ್ ಹೇಗಿದೆ ಅಂತ ನೋಡೋಣ. ಸೊ ನಾನು ಇದನ್ನ ಈ ಒಂದು ಅರ್ವಾನಿ ಗ್ರಿಡ್ ಅಲ್ಲಿ ತುಂಬಾ ಓಡಿಸ್ತೆ, ಒಂದು ಐದಾರು ಲ್ಯಾಪ್ ಎಲ್ಲ ಓಡಿಸಿದ್ದೀನಿ. ಸೊ ಹಾಗಾಗಿ ಸೀಟಿಂಗ್ ಪೊಸಿಷನ್ ತುಂಬಾ ರಿಲ್ಯಾಕ್ಸ್ ಆಗಿದೆ, ಈ ರೀತಿ ಕೂರ್ಬೋದು. ಇದು ಆಕ್ಚುಲಿ ನೀವು ಕೂರುವಂತ ಸೀಟಿಂಗ್ ಪೊಸಿಷನ್. ನೀವು ಹಿಂಗೆ ಕೂತು ಕೈ ಹಿಂಗಿಟ್ರೆ ಸಾಕು, ಹ್ಯಾಂಡಲ್ ಬಾರ್ ಸಿಗುತ್ತೆ. ಮುಂದೆ ಹೋಗೋದು ಹಿಂದೆ ಹೋಗೋದು ಏನು ಬೇಕಾಗಿಲ್ಲ, ಅಷ್ಟೊಂದು ಕಂಫರ್ಟಬಲ್ ಆಗಿ ಹ್ಯಾಂಡಲ್ ಬಾರ್ನ ರೈಸ್ ಮಾಡಿ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಅಂಡ್ ಸ್ವಿಚಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಬೇಕಾದಂತ ಎಲ್ಲ ಸ್ವಿಚಸ್ ಕೂಡ ಕೊಟ್ಟಿದ್ದಾರೆ. ಫೈವ್ ಪಾಯಿಂಟ್ ಒನ್ ಇಂಚಿನ ಒಂದು ಎಲ್ಲ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಅದೇ ರೀತಿ ನಮಗೆ ಮೂರು ರೈಡಿಂಗ್ ಮೋಡ್ ಬರ್ತಿದೆ ಅಲ್ಲಿ, ಇಕೋ, ಸ್ಪೋರ್ಟ್ ಅಂಡ್ ನಾರ್ಮಲ್ ಅಂತ. ಸೊ ಮೂರು ರೈಡ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಸೀಟ್ ಹೈಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಆವರೇಜ್ ಇಂಡಿಯನ್ ಹೈಟ್ಗೆ ಪ್ಲಾಂಟೆಡ್ ಫುಟ್ ಆಗಿರುವಂತ, ಸೊ ಹಾಗಾಗಿ ಅಂತ ಜಾಸ್ತಿ ಸೀಟ್ ಹೈಟ್ ಇಲ್ಲ. ಇನ್ನೊಂದು ವಿಷಯ ಏನಂದ್ರೆ ಒನ್ ನೈಂಟಿ ಎಂ ಎಂ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಸಿಗುತ್ತೆ. ಇದು ಆಕ್ಚುಲಿ ಕಾರ್ಗಳೆಲ್ಲ ಸಿಗುವಂತಹ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಹೇಳ್ಬೋದು, ಅಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಕ್ರಾಶ್ ಗಾರ್ಡ್ ಇಟ್ಟಿದ್ದಾರೆ. ಅಂಡ್ ಅದೇ ರೀತಿ ಇಲ್ಲಿ ಬ್ಯಾಟ್ರಿನ ಪ್ಲೇಸ್ ಮಾಡಿದ್ದಾರೆ. ಸೊ ಬ್ಯಾಟ್ರಿ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ಎರಡು ಬ್ಯಾಟ್ರಿ ಬರುತ್ತೆ. Two plus two, two kilo watt plus two kilo watt, total four kilo watt ಅನ್ನೋ ಬ್ಯಾಟ್ರಿ ಸಿಗುತ್ತೆ. ಸೊ ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಹಂಡ್ರೆಡ್ ಪ್ಲಸ್ ಕಿಲೋಮೀಟರ್ಸ್ ಒಂದು ರೇಂಜ್ ಕೂಡ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಈ ಒಂದು ಮಾಡೆಲ್ ನ ಇನ್ನೂ ಕೂಡ ಅವ್ರು ಸ್ವಲ್ಪ ವೈಡ್ ಮಾಡಿ ಆ ನಮಗೆ ಇದರಲ್ಲಿ ಎ ಡಿ ವಿ ಮಾಡೆಲ್ ನ ಕೂಡ ತರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದ್ರಲ್ಲಿ ನಮಗೆ ಪ್ಯಾನಲ್ಸ್ ತರ ಎರಡು ಬ್ಯಾಟ್ರಿ ಇಲ್ಲೆಲ್ಲ ಬರುತ್ತಂತೆ, ಏಟ್ ಕಿಲೋ ವ್ಯಾಟ್ ಅನ್ನೋ ಬ್ಯಾಟ್ರಿ. ಸೊ ಅದನ್ನ ನಾವು ಸ್ವಾಪ್ ಮಾಡ್ಕೊಂಡು ಹೋಗ್ಬೋದು. ಇದು ಇದರ ಮೇನ್ ಆಗಿರುವಂತ ವಿಷಯ. ಅಂಡ್ ರೈಡಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಳ್ಳೆ ಪವರ್ ಇದೆ ನಮ್ಗೆ ಇದರಲ್ಲಿ. ಏಟ್ ಕಿಲೋ ವ್ಯಾಟ್ ನ ಒಂದು ಪವರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಪೀಕ್ ಟಾರ್ಕ್ ಪೀಕ್ ಪವರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಟಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಮುನ್ನೂರ ಮೂವತ್ತು ಎನ್ ಎಂ ಟಾರ್ಕ್ ಡೈರೆಕ್ಟ್ ಆಗಿ ಟೈರಿಗೆ ಕೊಟ್ಟಿದ್ದಾರೆ ಮೋಟರ್ ಇಂದ. ಸೊ ಹಾಗಾಗಿ ಒಂದೊಳ್ಳೆ ಆಕ್ಸಲೇಷನ್ ನಮಗೆ ಸಿಗುತ್ತೆ. ಆ ನಾನು ಹೇಳಿದ್ನಲ್ಲ, ಮೂರು ಮೋಡ್ ಇದೆ ಇದರಲ್ಲಿ. ಸೊ ಸ್ಪೋರ್ಟ್ ಮೋಡಲ್ಲೇ ನಿಮಗೆ ಸ್ವಲ್ಪ ಜಾಸ್ತಿ ಫನ್ ಆಗಿ ಓಡಿಸ್ಬೇಕು ಅಂತಿದ್ರೆ ಸ್ಪೋರ್ಟ್ ಮೋಡ್ ನಿಮಗೆ ಸ್ವಲ್ಪ ಜಾಸ್ತಿ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ನಿಮಗೆ ಜಾಸ್ತಿ ರೇಂಜ್ ಬೇಕು ಅಂತಿದ್ರೆ ಇಕೋದಲ್ಲಿ ಓಡಿಸಿದ್ರೆ ನಿಮಗೆ ಜಾಸ್ತಿ ರೇಂಜ್ ಸಿಗುತ್ತೆ, ಅಂದ್ರೆ ಒನ್ ಹಂಡ್ರೆಡ್ ಪ್ಲಸ್ ಸಿಗುತ್ತೆ. ಸೊ ಹ್ಯಾಂಡ್ಲಿಂಗ್ ವೈಸ್ ಮಾತಾಡ್ಬೇಕಾದ್ರೆ ನಾವು ಕಾರ್ನರ್ ಎಲ್ಲ ಹೋಗುವಾಗ ಸ್ವಲ್ಪ ಉದ್ದಕ್ಕಿರೋ ಗಾಡಿ ಅಂತ ಅನ್ಸುತ್ತೆ, ವೀಲ್ ಬೇಸ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಇನ್ನೊಂದು ವಿಷಯ ಏನಂದ್ರೆ ಈ ಒಂದು ಕ್ರ್ಯಾಶ್ ಗಾರ್ಡ್ ಏನಿದೆ, ಈ ಒಂದು ಕ್ರ್ಯಾಶ್ ಗಾರ್ಡ್, ಸೊ ಇದು ನಮಗೆ ಒಂದ್ ಸ್ವಲ್ಪ ಎಲ್ಲಾರು ತಾಗುತ್ತೇನೋ ಅಂತ ಒಂದು ಭಯ ಬರುತ್ತೆ. ಅದು ನೀವು ಅಷ್ಟು ಎಕ್ಸ್ಟ್ರೀಮ್ ಆಗಿ ಕಾರ್ನರ್ ಮಾಡಿದ್ರೆ ಮಾತ್ರ. ಬಟ್ ಈ ಒಂದು ಇದಿಟ್ಕೊಂಡು ಯಾರು ಕೂಡ ಅಷ್ಟೆಲ್ಲ ಮಾಡಲ್ಲ ಅನ್ನೋಂಥದ್ದು ನನ್ನ ಒಂದು ಅನಿಸಿಕೆ. ಅದ್ಬಿಟ್ಟು ನಮಗೆ five point one inch instrument cluster ಸಿಗ್ತಾ ಇದೆ. ಅದ್ರಲ್ಲಿ ನಮಗೆ ಬೇಕಾದಂತ ಎಲ್ಲ ಡೀಟೇಲ್ಸ್ ಕೂಡ ಇದೆ. ಬ್ಯಾಟ್ರಿ ಬ್ಯಾಕಪ್ ಎಷ್ಟು, ಬ್ಯಾಟ್ರಿ ಎಷ್ಟು ಉಳಿದಿದೆ, ಸ್ಪೀಡ್ ಹೆಂಗಿದೆ, ಎಷ್ಟು ರೇಂಜ್ ಇದೆ, ಟ್ರಿಪ್ ಒನ್ ಟ್ರಿಪ್ ಟು ಎಲ್ಲಾನು ಕೂಡ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ರಿವರ್ಸ್ ಗೇರ್ ಕೂಡ ಸಿಗುತ್ತೆ. ಸೊ ಅದನ್ನ ಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಸೊ ರಿವರ್ಸ್ ಗೇರ್ ನಾವು ಆಕ್ಟಿವ್ ಮಾಡೋದಕ್ಕೆ ಫಸ್ಟ್ ಬೈಕ್ನ ಆಕ್ಟಿವ್ ಮಾಡಬೇಕು. ಅಂಡ್ ಅದಾದ್ಮೇಲೆ ಬೈಕ್ನ ಆನ್ ಮಾಡ್ಬೇಕು. ಅದಾದ್ಮೇಲೆ ರಿವರ್ಸ್ ಇದನ್ನ ನಾವು ಹಿಂಗೆ ಇಟ್ಕೊಬೇಕು, ಪ್ರೆಸ್ ಮಾಡಿ ಹಿಂಗೆ ಇಟ್ಕೊಂಡ್ರೆ ರಿವರ್ಸ್ ಗೇರ್ ಆನ್ ಆಗುತ್ತೆ. ಅಂಡ್ ಇಲ್ಲಿ ನೋಡಿ, ಸೊ ಈ ರೀತಿಯಾಗಿ ನಮಗೆ ಇದರಲ್ಲಿ ರಿವರ್ಸ್ ಗೇರ್ ವರ್ಕ್ ಆಗುತ್ತೆ. ಮತ್ತೆ ಅದನ್ನ ಆಫ್ ಮಾಡ್ಬೇಕಾದ್ರೆ ಮತ್ತೆ ಅದನ್ನ ಪ್ರೆಸ್ ಅಂಡ್ ಹೋಲ್ಡ್ ಮಾಡಿಟ್ಕೊಂಡ್ರೆ ಮತ್ತೆ ನಾರ್ಮಲ್ ರೈಡ್ ಮೋಡ್ ಹೋಗುತ್ತೆ. ಸೊ ಇದಿಷ್ಟು ನಮಗೆ ಈ ಒಂದು ಬೈಕಲ್ಲಿ ಸಿಗುವಂತ ಪ್ರಮುಖವಾದ ವಿಷಯಗಳು. ಇನ್ನು ಈ ಒಂದು ಬೈಕ್ನ ಚಾರ್ಜಿಂಗ್ ಟೈಮ್ ಬಗ್ಗೆ ಎಲ್ಲ ನೋಡೋಣ. ಸೊ ಚಾರ್ಜಿಂಗ್ ಟೈಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಮೂರು ಆಪ್ಷನ್ ಅಲ್ಲಿ ಕೂಡ ಸಿಗುತ್ತೆ. ಸೊ ಇಂಡಿಯಾದ ಒಂದೇ ಒಂದು ಬೈಕ್ ನಿಮಗೆ ಹೋಮ್ ಚಾರ್ಜರ್ ಸಿಗುತ್ತೆ, ಚಾರ್ಜಿಂಗ್ ಸ್ಟೇಷನ್ ಸಿಗುತ್ತೆ, ಅದೇ ರೀತಿ ಸ್ವಾಪಬಲ್ ಬ್ಯಾಟ್ರಿ ಕೂಡ ಸಿಗುತ್ತೆ. ಸೊ ಸ್ವಾಪಬಲ್ ಬ್ಯಾಟ್ರಿ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಬ್ಯಾಟ್ರಿ ಪ್ಯಾಕ್ ಎಲ್ಲಿದೆ ಅಂದ್ರೆ ಇದನ್ನ ಜಸ್ಟ್ ಓಪನ್ ಮಾಡಿ, ಓಪನ್ ಮಾಡಿದಾಗ ಇದಿದೆಯಲ್ಲ, ಈ ಸೀಟ್ನ ನಾವು ಈ ರೀತಿ ಲಿಫ್ಟ್ ಮಾಡ್ಬೇಕು. ಲಿಫ್ಟ್ ಮಾಡಿ ಈ ರೀತಿ ಹಿಂದಕ್ಕೆ ಬರುತ್ತೆ. ಸೊ ಇನ್ನು ಇದನ್ನ ಇದರ ಲಿಫ್ಟ್ ಮಾಡಿ ಹಿಂದಕ್ಕೆ ತಿರ್ಸಿದ್ರೆ ನಮಗೆ ಇಲ್ಲಿ ಎರಡು ಬ್ಯಾಟ್ರಿ ಸಿಗುತ್ತೆ. ಸೊ ಇದು ಎರಡು ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ಅಂಡ್ ಇನ್ನೊಂದು ಎರಡು ಕಿಲೋವ್ಯಾಟ್ ಅವರ್ನ ಮತ್ತೊಂದು ಬ್ಯಾಟ್ರಿ. ಸೊ ಈ ಎರಡು ಬ್ಯಾಟ್ರಿ ಸೇರಿಸಿ ನಮಗೆ ಹಂಡ್ರೆಡ್ ಪ್ಲಸ್ ರೇಂಜ್ ನಮಗೆ ಇದು ಕೊಡುತ್ತೆ. ಅಂಡ್ ಅಗೈನ್ ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅಂಡ್ ನಂಗೆ ಇಷ್ಟ ಆಗಿರೋ ವಿಷಯ ಏನಂದ್ರೆ ಮೂರು ಎಸ್ ನಂಗೆ ಇಷ್ಟ ಆಗಿರೋ ವಿಷಯ ಅಂದ್ರೆ ಮೂರು ಮಾದರಿಯಲ್ಲಿ ಕೂಡ ಅಂದ್ರೆ ನಿಮಗೆ ಸ್ವಾಪಬಲ್ ಇದೆ, ಚಾರ್ಜಿಂಗ್ ಸ್ಟೇಷನ್ ಇದೆ ಅಂಡ್ ಹೋಮ್ ಚಾರ್ಜರ್ ಕೂಡ ಇದೆ. ಸೊ ಇದು ಸಿಗುತ್ತೆ. ಇನ್ನು ಹೋಮ್ ಚಾರ್ಜರ್ ಬಗ್ಗೆ ಮಾತಾಡ್ಬೇಕಾದ್ರೆ ಜೀರೋ ಟು ಹಂಡ್ರೆಡ್ ಫುಲ್ ಆಗುತ್ತೆ ನಮಗೊಂದು ಸಿಕ್ಸ್ ಅಥವಾ ಫೈವ್ ಟು ಸಿಕ್ಸ್ ಅವರ್ಸ್ ಬೇಕು. ಐದರಿಂದ ಐದೂವರೆ ಆರು ಗಂಟೆ ನಮಗಿದು ಬೇಕು. ಸೊ ಹಾಗಾಗಿ ನೀವು ಮಲಗಿ ಎದ್ದೇಳೋಷ್ಟ್ರಲ್ಲಿ ನಿಮಗಿದು ಚಾರ್ಜಿಗೆ ಇಟ್ಟರೆ ಚಾರ್ಜ್ ಆಗಿರುತ್ತೆ. ಆ್ಯಂಡ್ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಡೈಲಿ ಒಂದು ನಲವತ್ತೈದು ಕಿಲೋಮೀಟರ್ ಓಡೋರಿಗೆ ಒಂದು ಎರಡು ದಿನಕ್ಕೆ ಒಂದ್ಸಲ ಚಾರ್ಜ್ ಮಾಡಿದ್ರೆ ಸಾಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇನ್ನು ಸಬ್ಸ್ಕ್ರಿಪ್ಷನ್ ಬಗ್ಗೆ ಮಾತಾಡಿದರೆ ನೀವು ಡೈಲಿ ಒಂದು ನಲ್ವತ್ತು ಕಿಲೋಮೀಟರ್ ಹೋಗೋದಾದ್ರೆ ನೀವು ಚಾರ್ಜಿಂಗ್ ಸ್ಟೇಷನಲ್ಲಿ ಅದು ಬ್ಯಾಟ್ರಿನ ಸ್ವಾಪ್ ಮಾಡೋದಕ್ಕೆ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಆ್ಯಂಡ್ ನೀವೇನಾದರೂ ನೂರು ಕಿಲೋಮೀಟರ್ ಆ ರೀತಿ ಹೋಗೋದಾದ್ರೆ ನಿಮಗೆ ಆಲ್ಮೋಸ್ಟ್ ಒಂದು ಒನ್ ಟ್ವೆಂಟಿ ಕಿಲೋ ವ್ಯಾಟ್ನ ಒಂದು ಪವರ್ ನಿಮಗೆ ಸಿಗುತ್ತೆ. ಅಂದರೆ ಅಂದರೆ ಅಷ್ಟು ಪವರ್ನ ಯೂಸ್ ಮಾಡೋಷ್ಟು ಬ್ಯಾಟ್ರಿ ನೀವು ಸ್ವಾಪ್ ಮಾಡ್ಬೋದು, ಅದಕ್ಕೆ ಎರಡೂವರೆ ಸಾವಿರ. ಸೊ ಸಬ್ಸ್ಕ್ರಿಪ್ಷನ್ ಅಂದ್ರೆ ನಮಗೆ ಒಂದೂವರೆ ಸಾವಿರದಿಂದ ಎರಡೂವರೆ ಸಾವಿರ ತನಕ ಸ್ಟಾರ್ಟ್ ಆಗುತ್ತೆ ಅನ್ನೋದು ಇದರ ಮತ್ತೊಂದು ವಿಷಯ. ಸೊ ಕೊನೆಯದಾಗಿ ಇದರ ಪ್ರೈಸ್ ನಾನು ಹೇಳಿದ್ದೆ ಒಂದು ಟ್ವಿಸ್ಟ್ ಇದೆ ಅಂತ. ಸೊ ಪ್ರೈಸ್ ಬಗ್ಗೆ ಏನು ಅಂದ್ರೆ ಇದು ಆಕ್ಚುಲಿ ನಮಗೆ ಅರವತ್ನಾಲ್ಕು ಸಾವಿರಕ್ಕೆ ಈ ಒಂದು ಬೈಕ್ ಸಿಗುತ್ತೆ ವಿದೌಟ್ ಬ್ಯಾಟ್ರಿ. ಬ್ಯಾಟ್ರಿ ಇಲ್ಲದೆ ನೀವು ಬೈಕ್ ಬೇಕಂದ್ರೆ ನಿಮ್ಗೆ ಅಷ್ಟು ಸಿಗುತ್ತೆ. ಬಟ್ ನಾನು ಹೇಳೋದಂದ್ರೆ ಬ್ಯಾಟ್ರಿ ಇಲ್ಲದೆ ಬೈಕ್ ಸಿಕ್ಕಿ ನಾವೇನು ಮಾಡೋದಕ್ಕೆ. ಸೊ ಹಾಗೆ ವಿತ್ ಬ್ಯಾಟ್ರಿ ನಾವು ತಗೊಳ್ಳುವಾಗ ನಮಗೆ ಆಲ್ಮೋಸ್ಟ್ ಒಂದು ಲಕ್ಷದ ಹತ್ತತ್ರ ತನಕ ಇದರ ಒಂದು ಎಕ್ಸ್ ಶೋರೂಮ್ ಪ್ರೈಸ್ ಬರುತ್ತೆ. ಸೊ ಒಂದು normal level hundred to one fifty C C ಒಂದು ಬೈಕ್ ಸೆಗ್ಮೆಂಟ್ನ ನೋಡೋದಾದ್ರೆ ಅದರಲ್ಲಿರುವಂತಹ ಪವರ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಇನ್ನೂರೈವತ್ತು ಕಿಲೋಗ್ರಾಮ್ನ ಒಂದು ಪೇಲೋಡ್ ಕೆಪಾಸಿಟಿನೂ ಕೂಡ ನಮಗೆ ಇದರಲ್ಲಿದೆ. ಸೊ ಆ ಒಂದು ನಿಟ್ಟಲ್ಲಿ ನೋಡೋದ್ರೆ ಇದೊಂದು ಒಳ್ಳೆ ಆಪ್ಷನ್ ಅಂತ ನನ್ನ ಒಂದು ಅಭಿಪ್ರಾಯ. ಬಟ್ ತುಂಬಾ ಜನರಿಗೆ ಡಿಸೈನ್ ಎಲ್ಲ ಇಷ್ಟ ಆಗಲ್ಲ. ಬಟ್ ಇದನ್ನ ನೀವು ರಫ್ ಯೂಸ್ಗೆ, ಯುಟಿಲಿಟಿ ಯೂಸ್ಗೆ ಅದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ ಅನ್ನೋದು ನನ್ನ ಒಂದು ಮತ್ತೊಂದು ಅಭಿಪ್ರಾಯ ಅಂತ ಹೇಳ್ಬೋದು. ಸೊ ಕಲರ್ ಬಗ್ಗೆ ಮಾತಾಡ್ಬೇಕಾದ್ರೆ ಮೂರು ಕಲರ್ ನಮ್ಗೆ ಇದು ಆಪ್ಷನ್ ಅವೈಲೇಬಲ್ ಇದೆ. ಸೊ ಹಾಗಾಗಿ ನಿಮಗೆ ಬೇಕಾದಂಥ ಕಲರ್ ನೀವು ತಗೊಳ್ಬೋದು ಅಂತ ಹೇಳ್ತಾ, ನಾನು ಏನಾದ್ರು ಹೇಳಿದ್ರೆ ನೀವು ಊರ್ ಕಡೆ ಒಂದ್ ಸ್ವಲ್ಪ ಸೊಪ್ಪು ಅಥವಾ ಹುಲ್ಲು ಅಥವಾ ಬೇರೆ ಏನಾದ್ರು ವಸ್ತುಗಳನ್ನೆಲ್ಲ ತಗೊಂಡೋಗ್ಬೇಕು ಅಂತಿದ್ರೆ ಒಂದು ಒಳ್ಳೆ ಬೈಕ್ ನೋಡ್ತಾ ಇದ್ರೆ ಖಂಡಿತ ಇದು ಹೆಲ್ಪ್ ಆಗುತ್ತೆ. ಅಂಡ್ ಊರ್ ಕಡೆ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ತಿರ್ಗಾಡ್ಬೇಕು ಅಂದ್ರೆ ಕೂಡ ತುಂಬಾ ಒಳ್ಳೆ ಒಂದು ಬೈಕ್ ಅಂತ ಹೇಳ್ಬೋದು. ಸೊ ನಿಮಗೆ ಕಾಸ್ಟ್ ಕಮ್ಮಿಲಿ ನಿಮಗೆ ಇದನ್ನ ಯೂಸ್ ಮಾಡ್ಬೋದು, ಅದು ಕೂಡ ನೀವು ಮನೆಯಲ್ಲಿ ಚಾರ್ಜ್ ಮಾಡೋದಾದ್ರೆ. ಇದಿಷ್ಟು ಈ ಒಂದು Zeno Emara ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.